ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಯಜಮಾನ್ರ ಊರಲ್ಲಿ ಜಾತ್ರೆ ಇತ್ತು, ಅದಕ್ಕೆ ಜಾತ್ರೆಗೆ ಹೋಗಿದ್ರಿ. ಅದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾವಿದು ಊರು ಬಂದು ಅತ್ತಿಬೆಲೆ ಹತ್ರ ಬಿದರಗುಪ್ಪೆ ಅಂತ, ಅಲ್ಲಿಗೆ ಜಾತ್ರೆಗೆ ಹೋಗಿದ್ರಿ ನಾವು. ಇಲ್ಲಿ ಬೆಳಗ್ಗೆ 10 ಗಂಟೆಗೆ ಬಿಟ್ರಿ ನಾವು ಇಲ್ಲಿಗೆ. ಇಲ್ಲಿ 10 ಗಂಟೆಗೆ ಬಿಟ್ಟರೆ ಅಲ್ಲಿ 12 ಗಂಟೆ 12:30 ಅಷ್ಟರಲ್ಲಿ ಹೋಗಿ ಸೇರಿದ್ರಿ ನಾವು. ಅಂದರೆ ಇಲ್ಲಿ ವರ್ಷ ವರ್ಷವೂ ಜಾತ್ರೆ ಮಾಡ್ತಾರೆ. ಅಂದರೆ ನಮ್ಮ ಯಜಮಾನ್ರ ಊರಲ್ಲಿ ಇಲ್ಲಿ ಗಾಯತ್ರಮ್ಮ ದೇವರು ಮತ್ತು ನಂಜುಂಡೇಶ್ವರ ದೇವರು, ಗಣೇಶ ದೇವರು ಜಾತ್ರೆ ಮಾಡ್ತಾರೆ. ನಾವು ಗಾಡಿಯಲ್ಲಿ ಹೋಗಿದ್ರಿ. ನಮ್ಮ ಯಜಮಾನ್ರು, ನನ್ನ ಮಕ್ಕಳಿಬ್ಬರು ಮತ್ತು ನಾನು. ನೋಡಿ, ಅವರೆಲ್ಲ ಗೋನು ಹೊಲ್ದಿರೋದೆಲ್ಲ ಹಾಕಿದ್ದೀನಿ ನಾನು. ದಿನ ವೀಡಿಯೋದಲ್ಲಿ ಹಾಕಿದ್ದೆ ನಾನು ಗೋನು ಹೊಲಿಯೋದೆಲ್ಲ. ನಾನು ಸಹ ರೆಡಿಯಲ್ಲೇ ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ ನೋಡಿ. ಇದು ನಾನು ಬ್ಲೌಸ್ ಸ್ಟಿಚ್ ಮಾಡಿರೋದು ನಾನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ನಾನಿದು. ನಾವಿಲ್ಲಿ ಬೆಳಗ್ಗೆ 10 ಗಂಟೆಗೆ ಬಿಟ್ರಿ, ಅಲ್ಲಿ 12, 12:30 ಅಷ್ಟೊತ್ತಿಗೆ ಹೋದ್ರಿ. ನೋಡಿ, ತೇರುಗಳೆಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ತೇರು ಎಳಿತಾರೆ. ಒಂದು ಗಣೇಶನ ದೇವರು, ಒಂದು ಗಾಯತ್ರಮ್ಮ ದೇವರು, ಒಂದು ನಂಜುಂಡೇಶ್ವರ ದೇವರಿಗೆಲ್ಲನೂ ತೇರು ಮಾಡಿ ಅಲಂಕಾರ ಎಲ್ಲ ಮಾಡಿ ತೇರು ಎಳೀತಾರೆ ಇಲ್ಲಿ ವರ್ಷ ವರ್ಷನೂ. ಇದು ಜನವರಿ ಎಂಡಲ್ಲಿ ಮತ್ತು ಫೆಬ್ರವರಿ ಸ್ಟಾರ್ಟಿಂಗಲ್ಲಿ ರಥಸಪ್ತಮಿ ದಿವಸನೇ ಮಾಡ್ತಾರೆ ಇಲ್ಲಿ. ನೋಡಿ, ಎಲ್ಲನೂ ಜನ ಎಲ್ಲ ನಿಂತಿದ್ರು ಅಲ್ಲಿ. ತೇರನ್ನೆಲ್ಲ ರೆಡಿ ಮಾಡ್ತಾಯಿದ್ರಲ್ಲಿ. ಅದಕ್ಕೆಲ್ಲ ಜನ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು ಇಲ್ಲಿ. ಇದಕ್ಕೆ ತೇರಿಗೆ ನೋಡಿ ಜಾಗ ಎಲ್ಲ ರೆಡಿ ಮಾಡಿ ಇದೆ. ಅದು ಬಾಕ್ಸ್ ಶೇಪ್ ಇದು. ನಾವಲ್ಲಿ ಫೋಟೋ ಇಟ್ಕೊಂಡಿರೋದು ಇದು. ಇದು ನೋಡಿ ಗಣೇಶನ ದೇವರಿದು ದೇವಸ್ಥಾನ ಇದೆ ಅಲ್ಲಿ, ಗಾಯತ್ರಮ್ಮ ದೇವಸ್ಥಾನ ಅಲ್ಲಿ. ಅಲ್ಲಿ ದೇವರುಗಳು ಗೋಪುರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಇದು ಗಾಯತ್ರಮ್ಮ ದೇವರು ದೇವಸ್ಥಾನ. ಇದು ತುಂಬ ಪವರ್ಫುಲ್ ದೇವಸ್ಥಾನ. ನಾವು ಯಾವಾಗೇ ಹೋದರೂ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಾವು ಇವಾಗ ಇದನ್ನೆಲ್ಲನೂ. ಅಲ್ಲಿ ದೇವರು ಇದ್ರ ಮೇಲೆ ತೇರ ಮೇಲೆ ಇಡ್ತಾರಲ್ವ, ಆ ದೇವ್ರನ್ನೆಲ್ಲನೂ ಇಲ್ಲಿ ಪೂಜೆ ಇಲ್ಲೆಲ್ಲ ಪೂಜೆಗಳೆಲ್ಲ ಮಾಡಿ ಆಮೇಲೆ ಇದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ತೇರ ಮೇಲೆ ಇಟ್ಟು ಮೆರವಣಿಗೆ ಮಾಡ್ತಾರೆ. ಇದು ಬೆಳಗ್ಗೆ ಮಧ್ಯಾಹ್ನ 1:30 2 ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ ಗಂಟೆ ಅಲ್ಲಿರೋ ಬೀದಿಗಳಲ್ಲೆಲ್ಲ ಹೋಗಿ ಮೆರವಣಿಗೆ ಮಾಡ್ಕೊಂಡು ಬಂದು ನಿಲ್ಲಿಸ್ತಾರೆ ಒಂದು 6 ಗಂಟೆ 7 ಗಂಟೆ ಅಷ್ಟೊತ್ತಲ್ಲಿ. ಇದೆಲ್ಲನೂ ಅಲ್ಲಿ ಪೂಜೆಗಳು ಮಾಡ್ತಾಯಿದ್ರು. ಅಲ್ಲೆಲ್ಲ ದೇವ್ರನ್ನ ಮೆರವಣಿಗೆ ಕುಣಿಸಿ ಅದನ್ನು ನೋಡಿ ವಿಡಿಯೋ ಮಾಡ್ತಾಯಿದ್ದಿದ್ದು. ಇದು ಬಿದರಗುಪ್ಪೆಯಲ್ಲಿ ಗಾಯತ್ರಮ್ಮ ದೇವರು ಅಂತ ಇದೆ, ಅಲ್ಲಿ ಪೂಜೆಗಳೆಲ್ಲ ಮಾಡ್ತಾಯಿದ್ರು ಇಲ್ಲಿ. ಇದೆಲ್ಲ ನೋಡಿ, ಇಲ್ಲೆಲ್ಲ ನಮ್ಮ ರಿಲೇಷನ್ಸ್ ಎಲ್ಲ ನಿಂತಿದ್ರು. ನನ್ನ ಮಗಳು, ನಮ್ಮ ಚಿಕ್ಕಮ್ಮ, ನಮ್ಮ ಅಜ್ಜಿ ಎಲ್ಲ ನಿಂತಿದ್ರು. ನೋಡಿ, ದೇವರಿಗೆ ದೇವಸ್ಥಾನಕ್ಕೆಲ್ಲ ಅಲಂಕಾರ ಮಾಡಿದರು. ಇಲ್ಲಿ ವರ್ಷ ವರ್ಷವೂ ಜಾತ್ರೆ ಮಾಡ್ತಾರೆ ಇಲ್ಲಿ. ಯಾಕಂದರೆ ನಮ್ಮ ಯಜಮಾನ್ರು ಊರಾಗಿರೋದ್ರಿಂದ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀರಿ ನಾವು. ಈ ಸತಿ ರಜೆ ಇರೋದ್ ಕಾರಣ ಯಜಮಾನ್ರು ಬರ್ತಿರ್ಲಿಲ್ಲ ಇಷ್ಟು ದಿನ. ಇವತ್ತು ಈ ಸತಿ ಭಾನುವಾರ ಬೇರೆ ಬಿದ್ದಿತ್ತು, ರಜೆ ಇತ್ತಲ್ವ, ಅದಕ್ಕೆ ಫ್ಯಾಮಿಲಿ ಸಮೇತ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡ್ರು ಬಂದು. ಈಗ ದೇವ್ರನ್ನ ಗಾಯತ್ರಮ್ಮ ದೇವರು, ನಂಜುಂಡೇಶ್ವರ ದೇವರು ಮತ್ತು ಗಣೇಶ ದೇವರು, ಮೂರು ದೇವ್ರೂ ಅಲ್ಲಿ ಪೂಜೆ ಮಾಡಿ ಅಲ್ಲಿಂದ ತಗೊಂಡು ಬಂದು ಈ ತೇರ್ ಮೇಲೆ ಇಡ್ತಾರೆ. ತೇರ್ ಮೇಲೆ ಇಟ್ಟು ತೇರು ಎಳೀತಾರೆ. ಮೂರು ತೇರು ಇದೆ ಅಲ್ವಾ, ಮೂರು ತೇರನ್ನು ಎಳೀತಾರೆ. ಫಸ್ಟು ಗಣೇಶ ದೇವರು, ಆಮೇಲೆ ಗಾಯತ್ರಮ್ಮ ದೇವರು, ಆಮೇಲೆ ನಂಜುಂಡೇಶ್ವರ ದೇವರು. ಮೂರು ತೇರನ್ನು ಮೂರು ತೇರು ಮಾಡಿದ್ದಾರೆ ದೇವ್ರಿಗೂ ಎಲ್ಲ ಮಾಡಿ ನೋಡಿ, ಎಲ್ಲ ಕ್ಲೀನಾಗಿ ಅಲಂಕಾರ ಎಲ್ಲ ಮಾಡಿ ತೇರಿಗೆ ದೇವ್ರನ್ನೆಲ್ಲ ಕುಣಿಸ್ತಾಯಿದ್ರು ಕ್ಲೀನಾಗಿ. ಅದನ್ನೆಲ್ಲ ರೆಡಿ ಮಾಡಿ ಅಲ್ಲಿರೋ ಹುಡುಗರೆಲ್ಲ ಮೇಲೆ ಹೋಗಿ ಕ್ಲೀನಾಗಿ ಆ ದೇವ್ರನ್ನ ಮೇಲೆ ಎತ್ಕೊಳ್ತಾಯಿದ್ರು ಕ್ಲೀನಾಗಿ ಜೋಡಿಸಿ ಅದಕ್ಕೆ. ಇಲ್ಲಿ ನಾವು ವರ್ಷ ವರ್ಷವೂ ಮಾಡ್ತಾರೆ ಇಲ್ಲಿ ರಥಸಪ್ತಮಿ ದಿವಸನೇ ಇಲ್ಲಿ. ನೋಡಿ ಜನ ಎಲ್ಲನೂ ಸಂಡೇ ಬೇರೆ ತುಂಬ ಜನ ಇದ್ದರು ಇಲ್ಲಿ. ತುಂಬ ಜನ ಇದ್ದರು ನೋಡಿ. ದೇವ್ರನ್ನೆಲ್ಲನೂ ಹೊರಗಡೆ ಒಂದು ರೌಂಡ್ ತೊಗೊಂಡು ಬಂದು ಆಮೇಲೆ ತೇರ್ ಮೇಲೆ ಎಲ್ಲನೂ ಕ್ಲೀನಾಗಿ ಕುಣಿಸ್ತಾರೆ. ನಮ್ಮ ಮನೇಲಿ ನಮ್ಮ ಯಜಮಾನರು, ನಾವು, ನಮ್ಮಿಬ್ಬರು ಮಕ್ಕಳು ಹೋಗಿದ್ರಿ. ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಬಂದ್ರಿ. ನಾವು ಪೂಜೆ ಅವರು ತೇರೆಳೆಯೋಕ್ಕೆ 2:30 ಆಯಿತು. ನಾವು 12 ಗಂಟೆಗೆ ಹೋಗಿ ನಮ್ಮ ಭಾವನ ಮನೆಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ದೇವಸ್ಥಾನ ಹತ್ರ ಬಂದ್ರಿ. ಇಲ್ಲಿ ದೇವಸ್ಥಾನ ಹತ್ರ ಪ್ರಸಾದ ಕೊಡ್ತಾರೆ ವರ್ಷ ವರ್ಷನೂ. ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲನೂ ಪ್ರಸಾದ ತಿಂದ್ಬಿಟ್ಟು ಅಲ್ಲೇ ದೇವ್ರನ್ನೆಲ್ಲ ರೆಡಿ ಮಾಡ್ತಾ ಇರ್ತಾರಲ್ವ, ತೇರುಗಳೆಲ್ಲ ಅಲ್ಲಿ ನಿಂತ್ಕೊಂಡು ನೋಡಿ ಎಲ್ಲ ಪೂಜೆ ಇಲ್ಲೇ ಮಾಡಿಸ್ಕೊತೀವಿ ನಾವು. ಎಲ್ಲ ಮೂರು ದೇವ್ರಿಗೂ ಪೂಜೆ ಕೊಡ್ತೀರಿ ನಾವು. ಪೂಜೆ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಏನಾದರೂ ಪರ್ಚೇಸ್ ಇದ್ದರೆ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗ್ತೀರಿ. ನಮ್ಮ ಅಜ್ಜಿ ಚಿಕ್ಕಜ್ಜಿ ಮನೆಗೆ ಹೋಗಿದ್ವಿ ನಾವು. ಇದ್ದು ಪೂಜೆ ಎಲ್ಲ ಮಾಡಿಸ್ಕೊಂಡು ಚಿಕ್ಕಜ್ಜಿ ಮನೆಗೆ ಹೋಗಿ ಅವ್ರ ಮನೇಲಿ ಊಟ ಮಾಡಿಕೊಂಡು ಇದ್ದು ನೈಟು ಆರ್ಕೆಸ್ಟ್ರಾ ಇತ್ತು. ಆರ್ಕೆಸ್ಟ್ರಾಗಿ ಬಂದಿದ್ರಿ ನೋಡಿ. ದೇವರಿಗೆಲ್ಲ ಜೋಡಿಸ್ತಿರೋದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ದೇವರಿಗೆ ಅಲಂಕಾರ ತುಂಬ ಚೆನ್ನಾಗಿ ಮತ್ತು ತೇರುಗಳಿಗೆಲ್ಲ ಅಲಂಕಾರ ಮಾಡಿದರು. ಈ ತೇರು ದೇವರು ಮೆರವಣಿಗೆಗೆ ಫುಲ್ಲು ಊರು ಸುತ್ತಲೂ ಒಂದು ರೌಂಡ್ ಹೋಗಿ ಬರುತ್ತೆ ಇದು. ಅಂದರೆ ಹಗ್ಗಗಳು ನೋಡ್ಬೇಕು, ತೇರಿಗೆ ಎಳೆಯುವ ಹಗ್ಗ ನೋಡ್ಬೇಕು ಎಷ್ಟು ದಪ್ಪ ಇರುತ್ತೆ ಗೊತ್ತಾ. ಎಷ್ಟು ಜನ ಎಳೀತಾರೆ ಅಂದರೆ ಆ ತೇರು ಎಳೆಯೋಕ್ಕೆ ಜನ ತುಂಬ ಊರುಗಳಿಂದನೂ ಬರ್ತಾರೆ. ಮತ್ತು ಬಾಳೆಹಣ್ಣನ್ನು ತೇರ ಮೇಲೆ ಹಾಕ್ತಾರೆ ಪೂಜೆ ಎಲ್ಲ ಆದಮೇಲೆ ಬಾಳೆಹಣ್ಣುಗಳು. ನಾವು ಫ್ರಂಟಲ್ಲೇ ನಿಂತಿದ್ರಿ. ಬಾಳೆಹಣ್ಣು ಹೊಡಿತಿರೋದನ್ನು ನಮಗೂ ಸಹ ಏಟ್ಬಿತ್ತು ಬಾಳೆಹಣ್ಣಲ್ಲಿ. ಇಲ್ಲಿ ತೇರಿಗೆ ಬಾಳೆಹಣ್ಣು ಹೊಡಿಯೋ ಪದ್ಧತಿ ಇರೋದ್ರಿಂದ ಬಾಳೆಹಣ್ಣೇ ಸಪ್ರೇಟಾಗಿ ಮಾರ್ತಾರೆ ಇಲ್ಲಿ ದೇವರಿಗೆ. ಪೂಜೆಗೆಲ್ಲ ತೇರೊಡೆಯ ತೇರ್ ಮೇಲೆ ಹಾಕೋಕ್ಕೇನೆ ಅಂತಲೇ ಮಾಡ್ತಾರೆ ಇಲ್ಲಿ. ನೋಡಿ, ತೇರ್ನೆಲ್ಲ ಎಳಿತಾ ಇದ್ದಾರೆ ನೋಡಿ. ಈ ಥರ ತೇರ್ನೆಲ್ಲ ಮೂರು ತೇರ್ನ ಎಳ್ಕೊಂಡು ಬಂದು ಊರ ಮುಂದೆಗಡೆ ಒಂದು ಸರ್ಕಲ್ ಬರುತ್ತೆ ಅಲ್ಲಿ. ಅಲ್ಲಿ ಒಂದು ಸತಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಅಂತ ಮಾಡ್ತಾರೆ. ಒಂದು 3-4 ಗಂಟೆ ಗಂಟೆ ನಿಲ್ಲಿಸಿ ರೆಸ್ಟ್ ಮಾಡಿ 5 ಗಂಟೆ ಮೇಲೆ ಒಳಗಡೆ ಹೋಗ್ತಾರೆ. ನೋಡಿ, ಇಲ್ಲೆಲ್ಲನೂ ಪರ್ಚೇಸಿಂಗ್ ಎಲ್ಲ ಇತ್ತು. ಪರ್ಚೇಸ್ ಎಲ್ಲ ಮಾಡ್ಕೊಳ್ತಾಯಿದ್ರಿ, ಏನಾದರೂ ತೊಗೊಳಂಗಿದ್ರೆ ತೊಗೊಬೋದು ಅಂತ. ಮತ್ತು ಸಂಜೆ 9 ಗಂಟೆ ಮೇಲೆ ಇಲ್ಲಿ ಆರ್ಕೆಸ್ಟ್ರಾ ಮಾಡಿದರು. ನಾವು 9 ಗಂಟೆಗೆ ಹೋಗಿ ಅಲ್ಲಿ 12, 12:30 ಗಂಟೆ ಇದ್ಬಿಟ್ಟು ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ಬಂದ್ರಿ. ತುಂಬ ಚೆನ್ನಾಗಿ ಮಾಡಿದರು. ನಾವು ನಮ್ಮ ಯಜಮಾನ್ರು, ಮಕ್ಕಳು, ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಮಗಳು, ಅವಳ ಮೊಮ್ಮಗಳು, ಅವಳ ಮಗಳು ಎಲ್ಲ, ಮಗ ಎಲ್ಲ ಹೋಗಿ ನೋಡಿಕೊಂಡು ಬಂದ್ರಿ. ತುಂಬ ಚೆನ್ನಾಗಿ ಮಾಡಿದರು. ಹಾಡುಗಳು ಸಹ ಚೆನ್ನಾಗಿತ್ತು. ಮಕ್ಕಳ ಡ್ಯಾನ್ಸುಗಳು ಮತ್ತು ಆಂಜನೇಯ ಅದು ಆಂಜನೇಯ ಇದನ್ನು ಹಾಕ್ಕೊಂಡಿರೋದು, ಆಮೇಲೆ ಕಾಂತಾರದದು ಎಲ್ಲ ತುಂಬ ಚೆನ್ನಾಗಿತ್ತು. ಇದು ಮಕ್ಕಳದು ತುಂಬ ಚೆನ್ನಾಗಿತ್ತು ಆರ್ಕೆಸ್ಟ್ರಾ ಇದು. ಅಂದರೆ ನಾವು ಸಿಟಿಗಳಲ್ಲಿ ಚೇರ್ ಮೇಲೆಲ್ಲ ಕೂತ್ಕೊಂಡು ನೋಡ್ತಾಯಿದ್ರಿ. ಇಲ್ಲಿ ಹಳ್ಳಿಗಳಲ್ಲಿ ಅಂದರೆ ಹಿಂದೆಗಡೆ ಚೇರ್ ಹಾಕಿದ್ರು. ಅವು ಎಂಟ್ರೆನ್ಸಲ್ಲೇ ಮುಂದೆಗಡೆನೇ ಕೂತ್ಕೊಂಡಿದ್ರು. ಕೆಳಗಡೆನೇ ಜಮ್ಖಾನ ಎಲ್ಲ ಹಾಕಿದ್ರು. ಎಲ್ಲ ಕೂತ್ಕೊಂಡು ಕ್ಲೀನಾಗೆಲ್ಲ ನೋಡಿ ನೈಟು ಆಗೋಕ್ಕೆ 12, 12:30 ಆಯಿತು. ಹೋಗಿ ನಮ್ಮ ಭಾವನ ಮನೇಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ನಾಷ್ಟ ಮಾಡಿ ನಮ್ಮ ಚಿಕ್ಕಜ್ಜಿ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡಿಕೊಂಡು ವಾಪಸ್ ಬರೋಕ್ಕೆ, ನಾವಿಲ್ಲಿ ಬರೋಕ್ಕೆ 7 ಗಂಟೆ ಆಯಿತು. ಅಂದರೆ ನಾವು ಹೋಗಿದ್ದು ಭಾನುವಾರ ಬೆಳಗ್ಗೆ, ಬಂದಿದ್ದು ನಾವು ಸೋಮವಾರ ಸಂಜೆ 7 ಗಂಟೆಗೆ ಬಂದ್ರಿ ನಾವು. ಅದೇ ಆರ್ಕೆಸ್ಟ್ರಾ ಎಲ್ಲ ತುಂಬ ಚೆನ್ನಾಗಿತ್ತು, ಅದೆಲ್ಲ ನೋಡ್ಕೊಂಡು ಬಂದ್ರಿ. ಈ ಹಳ್ಳಿ ಕಡೆ ಆರ್ಕೆಸ್ಟ್ರಾ ನೋಡೋಕ್ಕೆ ಒಂಥರ ಖುಷಿ ನಮಗೆ. ಎಲ್ಲ ನೆಂಟರು ಗಿಂಟ್ರು ಎಲ್ಲ ಇರ್ತಾರಲ್ವ, ಎಲ್ಲರನ್ನೂ ನೋಡಿಕೊಂಡು ಮಾತಾಡಿಸ್ಕೊಂಡು ದೇವಸ್ಥಾನ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ರಿ. ಇವತ್ತು ಇವಾಗ ಈ ಸತಿ ರಜೆ ಇರೋ ಕಾರಣದಿಂದ ನಾವು ಯಜಮಾನ್ರು ಸಹ ಬಂದಿದ್ದರು. ಅವರು ಯಜಮಾನ್ರು ಅವರಿಗೆ ಅವ್ರ ಊರಲ್ಲಿ ಆರ್ಕೆಸ್ಟ್ರಾ ನೋಡಬೇಕು ಅನ್ನೋ ತುಂಬ, ನಾವು ಹೋಗೋಣ ಬಾ ಅಂತಂದ್ರೂ ಅವ್ರು ಬರ್ತಾಯಿರ್ಲಿಲ್ಲ. ಇಲ್ಲ, ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲೇ ಹೋಗೋಣ ಅಂತಂದ್ಬಿಟ್ಟು ಅವ್ರು ಆ ಕಡೆ ನಿಂತಿದ್ರು, ನಾವೆಲ್ಲ ಈ ಕಡೆ ಕುತ್ಕೊಂಡು ನೋಡ್ತಾಯಿದ್ರಿ. ಮಳೆ ಸಹ ಜಡಿ ಸ್ವಲ್ಪ ಮಳೆ ಬರ್ತಾಯಿತ್ತು, ಒಂಚೂರು ಲೈಟಾಗೆ ಬೀಳ್ತಾಯಿತ್ತು ಜಡಿ ಥರ. ಆದ್ರೂ ನೋಡಿಕೊಂಡು ಆರ್ಕೆಸ್ಟ್ರಾ ನೋಡಿಕೊಂಡೇ ಆರ್ಕೆಸ್ಟ್ರಾ ನೋಡಿಕೊಂಡು ಬಂದ್ರಿ ನಾವು. ತುಂಬ ಚೆನ್ನಾಗಿತ್ತು ಆರ್ಕೆಸ್ಟ್ರಾ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಇದು ಬಿದರಗುಪ್ಪೆ, ಅತ್ತಿಬೆಲೆ ಬಿದರಗುಪ್ಪೆ ನಮ್ಮ ಯಜಮಾನ್ರ ಊರಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಜಾತ್ರೆ ಇತ್ತು, ಜಾತ್ರೆ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು, ಏನಾದರೂ ಪರ್ಚೇಸ್ ಇದ್ದರೆ ಪರ್ಚೇಸ್ ಮಾಡಿಕೊಂಡು ಎಲ್ಲ ತಗೊಂಡು, ಮತ್ತು ನೈಟ್ ಆರ್ಕೆಸ್ಟ್ರಾ ಇತ್ತು, ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ಎಲ್ಲ ಮುಗಿಸ್ಕೊಂಡು, ಹೆಂಗೋ ರಜೆ ಬೇರೆ 2 ದಿನ ಇತ್ತಲ್ವ, ಮಗಳಿಗೂ ಬೇರೆ ರಜೆ ಇತ್ತು. ಭಾನುವಾರ ಮಾಮೂಲಿ ರಜೆ ಇತ್ತು. ಮಗಳಿಗೆ ಸೋಮವಾರ ಜನವರಿ 26 ಗಣರಾಜ್ಯೋತ್ಸವ ಅಲ್ವಾ, ರಜಾ ಇತ್ತಲ್ವ, ಹೋಗಿ 2 ದಿನ ಎಲ್ಲನೂ ಕ್ಲೀನಾಗಿ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಬಂದಿದ್ದೀರಿ. ನೋಡಿ, ಡ್ಯಾನ್ಸಸ್ ಎಲ್ಲ ತುಂಬ ಚೆನ್ನಾಗಿ ಆಡ್ತಾಯಿದ್ರು ಅಲ್ಲಿ. ಹಾಡು.